ಇದು ನಮ್ಮದು ಹಳೆ ಬಾವಿ ಮನೆ. ಬೀಜ ತಿಂತ ನಿಂತಿರೋದ ಗುರಾಯಿಸ್ಕೊಂಡು. ಆ ಎಂ ಜಿ ರೋಡಲ್ಲಿ ನಮ್ಮ ಫ್ರೆಂಡ್ದೊಂದು ಮೀಶೋ ಆಫೀಸ್ ಇದೆ. ಮೀಶೋ ಆಫೀಸ್ ಲೈಟಿಂಗ್ಸ್ ನೋಡ್ಕೊಂಡು ನಿಂತಿದ್ದೀನಿ. ಅಲ್ಲಿಂದ ಹೊರಟು ಸಿಟಿಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು. ಏನ್ ಗುರು task. Once again Mister S V Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವತ್ತಿನ ಮೇನ್ ಮ್ಯಾಟ್ರ್ ಏನು ಅಂದರೆ, ನಾನು ನಮ್ಮ ಡ್ಯಾಡಿ ಹೋಗಿ ಇವತ್ತು ಹಸುಗೆ ಮೇವು ಕುಯ್ಯಕ್ಕೆ ಹೋಗ್ತಾ ಇದ್ದೀವಿ. ಮೇವಲ್ಲ, ನೇಪಿಯರು ನೇಪಿಯರ್ ಹಾಕಿತ್ತು ಅಪ್ಪಾಜಿ ದಡಕ್ಕೆ, ನೇಪಿಯರು ಕುಯ್ಯಕ್ಕೆ ಹೋಗ್ತಿದ್ದೀವಿ. ನಮ್ಮ ಜೊತೆಗೆ ನಮ್ಮ ಡ್ಯಾಡಿ ಜೊತೆಗೆ ಒಬ್ಬರು ಪಾರ್ಟ್ನರ್ ಹೋಯ್ತಿದ್ದಾರೆ. ಇವರು ನಮ್ಮ ಮನೆ ಪಾರ್ಟ್ನರ್ ಇವಾಗ ಸದ್ಯಕ್ಕೆ. ನಮ್ಮ ಮೇವು ಕುಯ್ಯೋಕೆ ಜೊತೆಗೆ ಇವರೆಲ್ಲ ನಮ್ಮ ಜೊತೆ ಓಡಾಡ್ತಾ ಇರ್ತಾರೆ ಅಲ್ಲಿ ಇಲ್ಲಿ. ಕೆಳ ತೋಟಕ್ಕೆ ಬಂದರೆ ಇದು ನಮ್ಮದು ತೋಟ. ಇಲ್ಲಿಂದ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ದೊಡ್ಡ ನಿಮಿಷ ದೂರ ಮಾಡ್ತೀನಿ, ಆ ಲಾಸ್ಟ್ ತೆಂಗಿನ ಮರದವರೆಗೂ ನಮ್ಮ ಡ್ಯಾಡಿದು ತೋಟ, ನಮ್ದಲ್ಲ. ಹಿಂಗೆ ಇವಾಗ ಫುಲ್ಲು ಫುಲ್ಲು ಆಗಿ ನಡ್ಕೊಂಡು. ಅಪ್ಪಾಜಿ ಏನು ಮಾಡ್ತಿದ್ದೀರ ಅಪ್ಪಾಜಿ? ನೇಪಿಯರ್ ಕುಯ್ತಾ ಇದ್ದೀರಾ? ಅಲ್ಲಿ ನೋಡ್ರಿ ಹಿಂದಗಡೆ ನಿಮ್ಮ ಪಾರ್ಟ್ನರ್ ಓಡ್ ಬಂದ್ರು. ಆ ಕಡೆ ಬರ್ಬೇಕಾ? ಹಾಂ, ಇದು ನಮ್ಮದು ಹಳೆ ಬಾವಿ ಮನೆ. ಇದು ನಮ್ಮ ಅಪ್ಪ ಅವರು. ಅಪ್ಪಾಜಿ, ಇದು ನೀವು ಯಾವ ಏಜಲ್ಲಿ ಇದ್ದಾಗ ಇಟ್ಟು ಕಟ್ಟಿದ್ದು ಅಪ್ಪಾಜಿ ಇದು ಬಾವಿ ಮನೆ? ಯಾವ ಏಜಾಗ ಇದ್ದ ಕಟ್ಟಿದ್ದು ಬಾವಿ ಮನೆ ಇದು? ಅಪ್ಪಾಜಿ ಹೆಸರು ಹಳೆ ಬಾವಿ ಮನೆ, ಆದರೂ ಸ್ಟಿಲ್ ಗಟ್ಟಿಯಾಗಿದೆ. ಮಧ್ಯ ನಮ್ಮ ಅಪ್ಪ ಇದಕ್ಕೆ ಮೇಲ್ಗಡೆ ತೀರು ಗೀರೆಲ್ಲ ತೆಗ್ದು ರೆಡಿ ಮಾಡಿದರು. ಮೇಲ್ಗಡೆ ತೀರು ಗೀರೆಲ್ಲ ಅಪ್ಪ ಅವಾಗವಾಗ ಕೆಲಸ ಮಾಡ್ತಾ ಇರ್ತಾರೆ. ಅವಾಗವಾಗಲ್ಲ, ಡೈಲಿ ಅವರೇ ಕೆಲಸ ಮಾಡೋದು. ನಾವು ಅಷ್ಟೇ ಅವಾಗವಾಗ ಕೆಲಸ ಮಾಡೋದು. ಎಲ್ಲ ಬರೋದಪ್ಪಾಜಿ, ಇಲ್ಲಿ ಜಾಗನೇ ಇಲ್ಲ, ಆ ಕಡೆ ಬರ್ಬೇಕಾ? ಇವಾಗ ಸದ್ಯಕ್ಕೆ ಮೇವು ಕಟ್ಟಾಗಿದೆ. ಇಲ್ಲಿ ನಮ್ಮ ಡ್ಯಾಡಿ. ಅಪ್ಪಾಜಿ ಯಾ ಹೇಳಿ. ಇವಾಗ ಸದ್ಯಕ್ಕೆ ಇಷ್ಟು ಕುಯ್ದವ್ರೆ, ಇಷ್ಟು ಮೇವನ್ನ ಇವಾಗ ಕಟ್ಕೊಂಡು ಈಗ ನಾನು ಮನೆಗೆ ತಗೊಂಡೋಗ್ತೀನಿ. ಅಪ್ಪ ನೀರು ಕುಡ್ಸೋಕೆ ಹೋತಂತೆ. ಅವ್ರು ಅವ್ರು ನನ್ನ ಜೊತೆಗೆ ಬರ್ತಾರಾ, ನೀವು ಕರ್ಕೊಂಡು ಹೋಗ್ತೀರಾ ಅವ್ರನ್ನ? ಅವ್ರು ನಿಮ್ಮ ಜೊತೆಗೆ ಬರ್ತಾರಾ? ಇವರು ಇವ್ರು ಎಷ್ಟು ಹೈಪರ್ ಆ್ಯಕ್ಟಿವ್ ಅಂದರೆ, ಇವರಿಗೆ ಒಂದು ಕುಕ್ಕರ್ ಅನ್ನ ಬೇಯಿಸಿ ಹಾಕೋದ್ರು ಸಾಲಲ್ಲ ಇವ್ರಿಗೆ. ಡೈಲಿ ತಿಂದು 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 ನಮ್ಮಮ್ಮ ಇವ್ರಿಗೆ ಅಂತಾನೆ ಒಂದು ಕುಕ್ಕರ್ ಅನ್ನ ಬೇಯಿಸುತ್ತೀನಿ ನೋಡಿ ಇಲ್ಲಿ ಆಡೋದವ್ರು. ಓಯ್, ಇವಾಗ ಇಷ್ಟು ಮೇವು ಕಂಡು ಸೀದಾ ಮನೆಗೆ ಹೋಗ್ಬೇಕು. ಅಷ್ಟು ಹೊರನ ಈಗ ಹೆಗ್ಲ ಮೇಲೆ ಹಾಕ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಇದನ್ನು ಕೊಟ್ಟಿಗೆಗೆ ಹಾಕಿ ಇಲ್ಲಿಂದ ಸೀದಾ ಹಾಸನ್ ಹಾಸನಕ್ಕೆ ಹೋಗ್ಬೇಕು. ಹಾಸನದಲ್ಲಿ ಕೆಲಸ ಇದೆ, ಸಾಯಂಕಾಲ ಆರು ಗಂಟೆವರೆಗೂ ಕೆಲಸ ಮುಗಿಸ್ಕೊಂಡು ಸೀದಾ ಅಲ್ಲಿಂದ ಮತ್ತೆ ಮನೆಗೆ ಹೋಗೋದು. ಫ್ರೆಂಡ್ಸ್, ಹಾಸನಮ್ಮ ದೇವಸ್ಥಾನ ರೌಂಡ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಯಂಕಾಲ ಟೈಮ್ ಆದರೆ ಹಾಸನ ಲೈಟಿಂಗ್ಸ್ ರೌಂಡ್ಸ್ ಹಾಕಿ ಅದರೊಂದು ಸಣ್ಣದೊಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ. ಓಯ್ ನೋವಾತೆ, ಹಂಗೆಲ್ಲ ಮಾಡಬಾರ್ದು. ಕಚ್ತಾವನಿಲ್ಲಿ, ಅದಕ್ಕೆ ಹಂಗೆಲ್ಲ ಮಾಡಬಾರ್ದು ಅಂತ ಹೇಳ್ತೀವಿ. ಏಯ್ ಬುಡ್ಲಾ, ಅವ್ನು ಯಾವನು? ಏ ನಿಮ್ಮ ಅಪ್ಪ ಮೇವಾಗ್ತಾನೆ ನನಗೆ ಕಡಿತೀಯಲ್ಲ, ನಾನು ಹಿಂಗೆ ಮೇವಾಗ್ತಾ ಇರೋದು. Give respect, take respect, you stupid fellow. ಬುಡ್ಲಾ. Full rowdyism, full rowdyism ಈಗಲೇ. ಇನ್ನು ಬಂದು ಮೂರು ತಿಂಗಳಿಗೆ ರೌಡಿಸಮ್ಮು. ಹಾಂ, ರೌಡಿಸಮ್ ಮಾಡೋದು ಕಲ್ತಿದ್ಯಾ? ಉಂಡಾಕ್ತೀನಿ, ಉಪವಾಸ ಕೆಡೋತೀನಿ. ಏನು ಹೇಳೋ, ಉಪವಾಸ ಉಪವಾಸ ಕೆಡೋತೀನಿ. ಹಿಂಗೆ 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 ಕಚ್ಚಿದ್ರೆ ಎಲ್ಲರಿಗೂ ಉಪವಾಸ ಕೆಡೋತೀನಿ, ಉಪವಾಸ. ಆ ಅಮ್ಮ ಕಡಿತಾವನ್ ಕಣಮ್ಮ. ಅಮ್ಮ ಒಂದು ಉಗುರು ಕಟ್ ಮಾಡಬೇಕು. ಕಾಂಚಾಲಿ ಜಾಸ್ತಿ ಆಗೈತೆ ಸಾಹೇಬ್ರದು. ತಿಕ್ಕಾ ಕಾಂಚಾಲಿ ಜಾಸ್ತಿ ಆಗಿಬಿಟ್ಟಿದ್ದೆ, ತಿಕ್ಕಾ ಕಾಂಚಾಲಿ. ಹಾಂ, ಉಗುರು ಕ ಉಗುರು ಕಟ್ ಮಾಡಿಲ್ಲ ಅಂತ ಏನು ಆಟ ಆಡಿದ್ದೆ ಆಟ ಆಗ್ಬಿಟ್ಟೈತಾ ನಿಂದು? ಹೂವ ಗಾಯ ಮಾಡಿದ ಜಾಗದಲ್ಲೇ ಮತ್ತೆ ಗಾಯ ಮಾಡ್ತಾವನೆ. ಗರ್ಲ್ಸ್ಗೆ ಪ್ರಾಕ್ಟೀಸ್ ನಡೀತಾ ಇದೆ ಮಲ್ನಾಡ್ ಕಾಲೇಜಲ್ಲಿ ಸ್ಪೋರ್ಟ್ಸ್ ಇವೆಂಟ್. ಏನು ಪುಟ್ಸ್ವಾಮಿ ಸಮಾಚಾರ? ಹೊರಟಾ? ಓ ಅಬ್ಬೋ, ಸೀನ್ ಆಯ್ತಲ್ಲ ಗುರು, ಮಳೆ ಬರ್ತಾಯಿದೆ. ಮಳೆ ಈಗ ಸ್ಟಾರ್ಟ್ ಆಯ್ತಲ್ಲ ಗುರು ಇಲ್ಲಿ. ಇದೇನು ಗುರು ಟಾಸ್ಕ್. ಇವಾಗ ಜಸ್ಟು ಕೆಲಸ ಮುಗೀತು. ಇಲ್ಲಿಂದ ಸೀದಾ ಎಮ್ ಜಿ ರೋಡಲ್ಲಿ ನಮ್ಮ ಫ್ರೆಂಡ್ದೊಂದು ಮೀಶೋ ಆಫೀಸ್ ಇದೆ. ಮೀಶೋ ಆಫೀಸಿಗೆ ಒಂದು ವಿಸಿಟ್ ಹಾಕೋಣ ಅಂತ ಹೊರಟ್ರೆ ಇದು ಯಾಕೋ ಮಳೆ ಈ ಲೆವೆಲಿಗೆ ಸೀನ್ ಮಾಡ್ತಾ ಇದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ ಮೀಶೋ ಆಫೀಸ್ಗೆ ಹೋಗೋದಾ ಇಲ್ಲ ಇಲ್ಲೇ ಕೂತ್ಕೊಂಡು ಚಂಗ್ಲು ಹೊಡಿಯೋದಾ ನೋಡೋಣ, ಏನಾರ ಮಾಡೋಣ. ಸದ್ಯಕ್ಕೆ ಇವಾಗ ಸದ್ಯಕ್ಕೆ ಮಳೆ ಬಿಡೋರ್ಗು ಇಲ್ಲೇ ಕೂತ್ಕೊತೀನಿ. ನೋಡೋಣ, ಮಳೆ ನಿಂತ ಮೇಲೆ ಒಂದು ಮೀಶೋ ಆಫೀಸ್ಗೆ ಅಂತ ಹೋಗ್ಬೇಕು ಬ್ರೋ. ಫ್ರೆಂಡು ಫೋನ್ ಮಾಡಿ ಬಾ ಅಂತ ಒಂದು ಕಾಲ್ ಹಾಕಿದ್ದ, ಹಂಗಾಗಿ ಒಂದು ವಿಸಿಟ್ ಹಾಕಿ ಬರ್ಬೇಕು. ಸೊ ಇವಾಗಷ್ಟೇ ಬಂದೆ ಫ್ರೆಂಡ್ ರೂಮಿಂದ. ಫ್ರೆಂಡು ಯಾರು ಮೀಟ್ ಆಗಬೇಕಾಗಿತ್ತು, ಅವ್ರು ಯಾರು ಸಿಗಲಿಲ್ಲ. ಹಂಗಾಗಿ ಹಾಸನದಲ್ಲಿ ಲೈಟಿಂಗ್ಸ್ ನೋಡ್ಕೊಂಡು ನಿಂತಿದ್ದೀನಿ.
ಅಲ್ಲಿಂದ ಹೊರಟು ಸಿಟಿಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಸೂರಿಬಾಯಿ ಗ್ಯಾರೇಜ್ ಬಂದೆ. ಸೂರಿಬಾಯಿ ಗ್ಯಾರೇಜಲ್ಲಿ ಬಾಯ್ಸ್ ಎಲ್ಲ ಒಳ್ಳೆ ಕಾನ್ವರ್ಸೇಷನ್ ನಡೀತಾ ಇದ್ದಾರೆ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಏನು ಸೂರಿಬಾಯಿ ಸಮಾಚಾರ?
ಅಂತಿಂತ ಹುಡುಗರು ಬೇರೆ ಸಾಕ್ತಿದೆ. ಎಲ್ಲ ವಿಡಿಯೋ ಕಾಲ್ ಮಾಡ್ತಾರೆ.
ಯಾರು ವಿಡಿಯೋ ಕಾಲ್ ಮಾಡಿಲ್ಲ, ಯಾವ ವಿಡಿಯೋ ಕಾಲು ಮಾಡ್ತಿಲ್ಲ ಇವಾಗ.
ನೀನೇ ಮಾಡ್ತಿದ್ಯಾ ವಿಡಿಯೋ?
ಬೇಡ ತಿನ್ನಿ ನೀವೇ. ಏನಣ್ಣ?
ವಿಡಿಯೋ ಮಾಡ್ತಿದ್ಯಾ ಅಲ್ಲಿ?
ಹ್ಞೂ, ಯೂಟ್ಯೂಬಾಗ ಅಪ್ಲೋಡ್ ಮಾಡ್ತಿದ್ದೀನಿ ಕಣ. ನಾವೇನು ಯಾರ್ಕೇನು ಕಡಿಮೆ ಅಂತನಾ, ಹೊಸ್ದಾಗಿ ಶುರು ಮಾಡಿದ್ದೀನಿ ಕಣ. ಏನಣ್ಣ ನೀನು?
ಅದಕ್ಕೆ ಒಂದು ಬ್ಲಾಗ್ ಆದಲ್ಲಿ ನೋಡ್ಬಂದು.
ಏ ಆಗಲ್ಲ, ಆಲೆ ಪೋಸ್ಟ್ ಆಗೈತೆ, ಸುಮ್ಮನೆ ರೆಕಾರ್ಡ್ ಮಾಡ್ತಿರೋದು. ಯಾವ್ದಾದ್ರು ಬೈಟ್ ಹಾಕೊಳ್ಳೋಣ ಚೆನ್ನಾಗಿದ್ರೆ ಅಂತ. ಇಲ್ಲಿ ಕಡ್ಡ ಬೀಜ ತಿಂತ ನಿಂತಿರೋದ ಗುರಾಯಿಸ್ಕೊಂಡು. ಆ
ನಮ್ಮ ಅಣ್ಣಗೊಂದು ಕೊಡ್ಸು.
ಏನ?
ಅವನ ಅಣ್ಣನ ಅವತಾರ ನೋಡುತ್ತೆ. Full change, full getup change ಆತೆ.
ಏನ ಸಮಾಚಾರ? ಆರಾಮ? ಇವ್ರು ಯಾವಾಗಿಂದ? ಎರಡು ತಿಂಗಳಾಯ್ತಾ? ನಾನ್ ಬಂದಾಗ ನಾನ್ ಬಂದ ಕಡೆಗೆ ಎರಡು ತಿಂಗಳಾಯ್ತು ಅಂತ ನೀನ್ ಹೇಳ್ತಿರೋದು. ಬ್ರೋ ಎಷ್ಟು ದಿನ ಆಯ್ತು ಬ್ರೋ ಬಂದು? ಎಷ್ಟು ದಿನ ಆಯ್ತು ಬಂದು? ಎರಡು ತಿಂಗಳಾಯ್ತಾ? ಅಣ್ಣ ನಾನು ಸರ್ವಿಸ್ ಮಾಡಿಸ್ಕೊಂಡು ಹೋಗಿದ್ದೆ ಯಾವಾಗ ಹಂಗಾರೆ? ಹಾ, ನನ್ ಮೀಟ್ರ್ ಓಡ್ತಾ ಇಲ್ಲ, ನಿಂತೋಗೈತೆ. ಹದಿನೈದು ದಿನ ಆಗೈತೆ ಗಾಡಿದ ಮೀಟರ್ ನಿಂತ್ಕೊಂಡು. ಈಗ ಜಸ್ಟು ಸುರಿಬೆ ಗ್ಯಾರೇಜಿಂದ ಬಂದು ಅಲ್ಲಿಂದ ಕನ್ವರ್ಷನ್ ಮುಗಿಸ್ಕೊಂಡು ಇವಾಗ ಆಚೆಗೆ ಹೋಗಿ ಮಲ್ಕೋಬೇಕು ಅಂತ ಟಿಕೆಟ್ ಮಾಡ್ಕೊಂಡು ಆಚೆಗೆ ಹೋಗ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.